ಪದವೀಧರ ಕ್ಷೇತ್ರದಿಂದ ಹಿರಿಯರು, ಹೋರಾಟಗಾರ, ಪ್ರಬುದ್ಧ ರಾಜಕಾರಣಿ Aynuru Manjunath ಅವರು ಸ್ಪರ್ಧೆ ಮಾಡಿದ್ದು ಅವರನ್ನ ಗೆಲ್ಲಿಸಬೇಕು ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಕರೆ ನೀಡಿದ್ದಾರೆ. ನೈಋತ್ಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯಾಗಿ ಮಂಜುನಾಥ್ ಕುಮಾರ್ ಸ್ಪರ್ಧೆ ಮಾಡಿದ್ದು ಅವರಿಗೆ ಶಿಕ್ಷಕರು ತಮ್ಮ ಅಮೂಲ್ಯವಾದ ಮತವನ್ನ ನೀಡಿ ಆಯ್ಕೆ ಮಾಡಬೇಕಾಗಿ ಶಿಕ್ಷಕರಲ್ಲಿ ಮನವಿ ಮಾಡಿದರು. ಮೇಲ್ಮನೆಯಲ್ಲಿ ಬಹುಮತ ಇಲ್ಲದ ಕಾರಣ ಯಾವುದೇ ಬಿಲ್ಗಳನ್ನ ಪಾಸ್ ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ಎಲ್ಲಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದಲ್ಲಿ ಬಹುಮತ ಸಿಗೋದ್ರಿಂದ ಮೇಲ್ಮನವಿಯಲ್ಲಿ ಶಿಕ್ಷಕರಿಗೆ, ಪದವೀಧರರಿಗೆ ಹಾಗೂ ಇನ್ನಿತರ ಬಿಲ್ಗಳನ್ನ ಪಾಸ್ ಮಾಡೋದಕ್ಕೆ ಸಾಧ್ಯವಾಗುತ್ತೆ ಎಂದರು.
ಅವರಿಗೆ ಆಯ್ಕೆ ಮಾಡಿದ್ದಾರೆ. ಈಗಾಗಲೇ ಎಲ್ಲ ಕಡೆ ಪ್ರಚಾರ ಶುರುವಾಗಿದೆ. ಈ ಒಂದು ವಿಧಾನ ಪರಿಷತ್ತಿನ ಈ ಚುನಾವಣೆ ಬಹಳ ಪ್ರಮುಖವಾದಂಥ ಒಂದು ಚುನಾವಣೆ. ಇದು ನಮಗೆ ಮೇಲ್ಮನೆಯಲ್ಲಿ ಬಿಲ್ಗಳು ಪಾಸ್ ಆಗಬೇಕಾದ್ರೆ ಬಹಳ ಪ್ರಮುಖವಾದಂಥ ಒಂದು ಅಸ್ತ್ರ ಇದು. ನಮ್ಮಲ್ಲಿ ಕಮ್ಮಿ ಇದೆ. ಈಗಾಗಲೇ JDS ಮತ್ತು BJPಯ ನೇತೃತ್ವದ ಅಧ್ಯಕ್ಷರು ಈಗಾಗಲೇ ಅಲ್ಲಿದ್ದಾರೆ. ನಮಗೆ ಮುಂದಿನ ದಿನದಲ್ಲಿ ನಮಗೆ ಹೆಚ್ಚು ಸೀಟ್ ಬರುವ ಅವಕಾಶ ಇದು ನಮಗೆ ಬೇಕಾಗಿದೆ. ಅದರಿಂದ ನಮ್ಮ ಎಲ್ಲ ಸೀಟುಗಳನ್ನು ಗೆಲ್ಲಕ್ಕೆ ನಾವು ಹೋರಾಟ ಮಾಡಬೇಕು. ಇವತ್ತು ನಮ್ಮ ಪದವೀಧರ ಕ್ಷೇತ್ರದಿಂದ ಒಂದು ಒಳ್ಳೆಯ ಅಭ್ಯರ್ಥಿಯನ್ನು ಕೊಟ್ಟಿದ್ದಾರೆ. ಬಹುಶಃ ಹೋರಾಟಗಾರರು, ಜನಪರವಾದಂಥ ಕಾಳಜಿ ಇರುವಂಥವ್ರು ಮತ್ತು ಎಲ್ಲ ನಮ್ಮ ರಾಜಕೀಯ ರಂಗದಲ್ಲಿ ಕ್ಷೇತ್ರದಲ್ಲಿ ಗುರುತಿಸಿಕೊಂಡು ನೋಡಿ ಬಂದಂಥವ್ರು ಮತ್ತು ಎಲ್ಲ ಜನರ ಪರವಾಗಿ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿರ್ಬೋದು, ಇನ್ನೊಂದಿರ್ಬೋದು, ಪ್ರತಿಯೊಂದು ಹಂತದಲ್ಲೂ ಸಹ ಜನಪರವಾಗಿರುವಂಥ Aynuru Manjunath ಅವ್ರನ್ನ ನಾವು ಅಭ್ಯರ್ಥಿಯಾಗಿ ಮಾಡಿದ್ವಿ. ಅವರನ್ನು ಸಹ ಭಾರಿ ಬಹುಮತದಿಂದ ನಾವು ಗೆಲ್ಲಿಸಬೇಕು ಅನ್ನೋದು ನಮ್ಮೆಲ್ಲರ ಒಂದು ಹೋರಾಟ. ಅದ್ರ ಜೊತೆಗೆ KK Manjunath ಅವರು ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆ ಮಾಡಿದ್ರು. ಅವರು ಸಹ ಶಿಕ್ಷಕರಾಗಿ ನಿವೃತ್ತಿ ಹೊಂದು ಉತ್ತಮವಾದಂಥ ವಾಗ್ಮಿಯಾಗಿದ್ದಾರೆ, ಒಳ್ಳೆ ಕೆಲಸಗಾರರು. ಅವರು ಸಹ ಹಿಂದೆ ಒಂದು ಸರಿ ನಿಂತಿದ್ರು, ಸೋತಿದ್ರು. ಈಗ ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷ ಅವರಿಗೆ ಟಿಕೆಟ್ ಕೊಟ್ಟಿದೆ. ನಮ್ಮ ಕೂರ್ಗಿನ ನಮ್ಮ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರು ಸಹ ಆಗಿ ಕೆಲಸ ಮಾಡಿದಂಥವ್ರು, ಒಳ್ಳೆಯ ಹೆಸರಿದೆ ಅವರಿಗೂ ಸಹ. KK Manjunath Kumar ಅಂತ ಕೂರ್ಗಿನವರು, ಅವರು ಸಹ ಒಳ್ಳೆಯ ಅಭ್ಯರ್ಥಿಯಾಗಿದ್ದಾರೆ. ಅವರನ್ನು ಸಹ ಒಳ್ಳೆಯ ರೀತಿಯಲ್ಲಿ ಗೆಲ್ಲಿಸಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ. ಇದು ಇಟ್ಕೊಂಡು ಇವತ್ತು ಶಿಕ್ಷಕರ ಏನು ಪದವೀಧರಿದ್ದಾರೆ, ಅವರ ಶಿಕ್ಷಕರ ಕೊರತೆಗಳು ಏನೇನಿದ್ದಾವೋ ಅವನ್ನೆಲ್ಲ ತುಂಬುವಂಥ ಕೆಲಸದಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ನಾವು ಹೊಣೆ ಹೊತ್ಕೊಂಡಿದೆ. ಮತ್ತು ನಮ್ಮ ಇದು OPS ಅದನ್ನೇ ಭಾರಿ ಅವರು ಹೋರಾಟ ಮಾಡಿ ಇಡೀ ರಾಜ್ಯದಾದ್ಯಂತ ಗಮನ ಸೆಳೆದಿದ್ದಾರೆ. ಈಗ ಚುನಾವಣೆ ನೀತಿ ಸಮಿತಿ ಇರೋದ್ರಿಂದ ನಾವು ಯಾವುದೇ ಭರವಸೆ ಕೊಡೋಕ್ಕಾಗಲ್ಲ. ನಾವು ಶಿಕ್ಷಕರಿಗೆ ಹೇಳೋದಿಷ್ಟೇ, ಸರ್ಕಾರ ನಮ್ಮದಿದೆ, ಮುಖ್ಯಮಂತ್ರಿ ನಮ್ಮದಿದೆ, ಉಪಮುಖ್ಯಮಂತ್ರಿಗಳು ಇದ್ದಾರೆ. ನಿಮ್ಮ ಯಾವ ಬೇಡಿಕೆಗಳಿದಾವೋ ಅವೆಲ್ಲವನ್ನ ಈಡೇರಿಸುವ ಇದರಲ್ಲಿ ಹೆಚ್ಚಿನ ಒತ್ತನ್ನು ಕೊಡಲಿಕ್ಕೆ ನಾನೂ ಸಹ ಒಬ್ಬ ಶಾಸಕನಾಗಿ ಶಿಕ್ಷಕರ ಪರವಾಗಿ, ಪದವೀಧರರ ಪರವಾಗಿ ಖಂಡಿತ ನಾವು ನಿಮ್ಮ ಜೊತೆಗೆ ನಿಲ್ತೀನಿ ಅನ್ನೋದೊಂದು ಭರವಸೆ ನಾನು ಕೊಡ್ತೀನಿ. ಯಾಕಂದರೆ ಅವರ ಹೋರಾಟಕ್ಕೆ ನಾವು ಹಿಂದೆನೂ ಬೆಂಬಲ ಕೊಟ್ಟಿದ್ದೀವಿ. ಈಗಾಗಲೇ ಈಗ ನಮ್ಮ ಏನು NPS ಇದೆಯಲ್ಲ, ಅದು OPS ಮಾಡಬೇಕನ್ನೋದು ಏನಿದೆ, ಅದು ಈಗಾಗಲೇ ಒಂದು ಕಮಿಟಿಯಲ್ಲಿದೆ. ಕಮಿಟಿಯಲ್ಲಿ ಈಗಾಗಲೇ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿಗಳು ಆಗಲೇ ಕಮಿಟಿಯಲ್ಲಿ ಕೊಟ್ಟಿದ್ದಾರೆ. ಬೇಗ ಚುನಾವಣೆ ಬಂದುಬಿಟ್ಟು ಈಗ ಇದು ಮಾಡಲಿಕ್ಕೆ ಆಗಲಿಲ್ಲ. ಆ ಕಮಿಟಿ ಆಧಾರ ಇಟ್ಕೊಂಡು ಮುಂದೆ ಏನು ಮಾಡಬೇಕು ಅನ್ನೋದನ್ನು ಸಹ ಮುಖ್ಯಮಂತ್ರಿಗಳು ಗಮನದಲ್ಲಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು BJP ಮತ್ತು JDSನವರು ಗೆಲ್ಲಿಸಿದರೆ ಏನೂ ಉಪಯೋಗ ಆಗೋದಿಲ್ಲ ಅವ್ರಿಗೆ. ಯಾಕಂದರೆ ಅವ್ರು ಯಾವ ಇದನ್ನು ಮಾಡಲಿಕ್ಕೆ ಬರೋದಿಲ್ಲ. ನಮ್ಮದೇ ಸರ್ಕಾರ ಆಗಿರೋದ್ರಿಂದ, ನಮ್ಮದೇ ಅಧಿಕಾರ ಇರೋದ್ರಿಂದ, ನಮ್ಮ ಸರ್ಕಾರದ MLA ನಾನಿರೋದ್ರಿಂದ ನಮ್ಮ ಕ್ಷೇತ್ರದ ಶಿಕ್ಷಕರಿಗೆ ಮತ್ತು ಅವ್ರ ಪದವೀಧರರಿಗೆ ಗ್ಯಾರಂಟಿ ಕೊಡಲಿಕ್ಕೆ ನಾವು ಅವಕಾಶ ಇದೆ ಇವತ್ತು. ಅದರಿಂದ ಅವರ ಸಹಕಾರ ಬೇಕು, ಅವರ ಸಲಹೆ ಬೇಕಾಗಿದೆ. ಇವತ್ತು ಒಳ್ಳೆಯ ಅಭ್ಯರ್ಥಿಗಳನ್ನು ಕೊಟ್ಟಿದ್ದೀವಿ. Aynuru Manjunath ಅವ್ರನ್ನ ಮತ್ತು KK Manjunath ಅವರು, ಎರಡು ಮಂಜುನಾಥ್ ಅವರೇ ಇದ್ದಾರೆ. ಇಬ್ಬರನ್ನು ಸಹ ನಮ್ಮ ಶಿಕ್ಷಕರು ಪದವೀಧರರು ಅತ್ಯಂತ ಹೈ ಲೀಡಲ್ಲಿ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ಅವರಲ್ಲಿ ಕಳಕಳಿಯಿಂದ ನಾನು ಕೇಳ್ಕೊಳ್ತಾ ಇದ್ದೇನೆ. ಒಂದು ಈಗಾಗಲೇ ಅಭ್ಯರ್ಥಿಗಳು ಈಗಾಗಲೇ ಎಲ್ಲ ಜಿಲ್ಲೆಗಳನ್ನು ಈಗಾಗಲೇ ಭೇಟಿ ಮಾಡಿದ್ದಾರೆ. ಅದ್ರ ಜೊತೆಗೆ ಹೊನ್ನಾಳಿ, ಚನ್ನಗಿರಿ, ದಾವಣಗೆರೆ ಕ್ಷೇತ್ರದಲ್ಲಿ ಹೊನ್ನಾಳಿ, ನ್ಯಾಮತಿ, ಚನ್ನಗಿರಿ ಇಷ್ಟು 3 ತಾಲೂಕು ಬರ್ತದೆ. ಹೊನ್ನಾಳಿ, ನ್ಯಾಮತಿ, ಚನ್ನಗಿರಿ ತಾಲೂಕುಗಳು ಸಹ ದಾವಣಗೆರೆ ಇದಕ್ಕೆ ನಮಗೆ ಜಿಲ್ಲೆಗೆ ಹೋದ ಅದು ಸೇರ್ತಾ ಇದೆ. ಅದನ್ನು ಸೇರಿಸಿಕೊಂಡು ಇವತ್ತು ಕಾರ್ಯವನ್ನು ಮಾಡಬೇಕಾಗಿದೆ. ನಾನು ನನ್ನ ಕಾರ್ಯಕರ್ತರಿಗೆ, ಮುಖಂಡರಿಗೆ ಮತ್ತು ಎಲ್ಲರಿಗೂ ಹೇಳೋದಿಷ್ಟೇ, ಈ ಚುನಾವಣೆಯನ್ನು ಹಗುರವಾಗಿ ಯಾರೂ ತೆಗೆದುಕೊಳ್ಬೇಡಿ. ಒಳ್ಳೆಯ ರೀತಿಯ ಕೆಲಸ ಮಾಡಿ ಅಂತ ನಾವು ಬೆಳೆ ಕೊಟ್ಟಿದ್ದೀವಿ. ಈಗಾಗಲೇ ಒಂದು ಸುತ್ತಿನ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಈಗಾಗಲೇ ಶಿಕ್ಷಕರನ್ನೆಲ್ಲ ಭೇಟಿ ಮಾಡ್ತಾ ಇದ್ದಾರೆ. ನಾನು ಸಹ.